Parappana ಅಗ್ರಹಾರದಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪೊಲೀಸರ ಕೈ ಸೇರಿದೆ ಧನ್ವೀರ್ ಮೊಬೈಲ್ ರಿಟ್ರೀವ್ ವರದಿ. ನಟ ಧನ್ವೀರ್ಗೆ ಪರಪ್ಪನ ಅಗ್ರಹಾರ ಪೊಲೀಸರಿಂದ ಈಗ ಎರಡನೇ ನೋಟಿಸ್ ಹೋಗಿದೆ. Mobile retrieve report ಈಗ ಪೊಲೀಸರ ಕೈ ಸೇರಿದೆ. ಪೊಲೀಸರ ಕೈ ಸೇರ್ತಾ ಇದ್ದಾಗೆ ಎರಡನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಇವತ್ತು ನಟ ಧನ್ವೀರ್ ವಿಚಾರಣೆಗೆ ಹಾಜರಾಗೋ ಸಾಧ್ಯತೆ ಇದೆಯಂತೆ. ನಟ ಧನ್ವೀರ್ ಈ ಹಿಂದೆ ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ ಪೊಲೀಸರು ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದಿದ್ರು. ಈಗ ಮೊಬೈಲ್ ರಿಟ್ರೀವ್ ಮಾಡಿದ್ದಾರೆ. ಆ ವರದಿ ಕೂಡ ಪೊಲೀಸರ ಕೈ ಸೇರಿದೆ. ವರದಿ ಪೊಲೀಸರ ಕೈ ಸೇರ್ತಾ ಇದ್ದಾಗೆ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ, ಬನ್ನಿ ವಿಚಾರಣೆಗೆ ಹಾಜರಾಗಿ ಅಂತ. ನಟ ಧನ್ವೀರ್ಗೆ ವಿಡಿಯೋ ಲಿಂಕ್ ಕೇಸ್ನಲ್ಲಿ ಹಾಗಾದರೆ ಸಂಕಷ್ಟ ಏನಾದರೂ ಕಾದಿದೆಯಾ? ಮೊಬೈಲ್ನಲ್ಲಿ ಜೈಲಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಆ ವಿಡಿಯೋಗಳನ್ನ ಮುಂದಿಟ್ಟು ಪೊಲೀಸರು ವಿಚಾರಣೆ ಮಾಡೋ ಸಾಧ್ಯತೆ ಇದೆ. ವಿಡಿಯೋಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪೊಲೀಸರು ನಟ ಧನ್ವೀರ್ನಿಂದ ಪಡೆಯಲಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಈಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜು, ನಟ ಧನ್ವೀರ್ ಫೋನ್ ರಿಟ್ರೀವ್ ಆಗಿದೆ, ಆ ರಿಪೋರ್ಟ್ ಕೂಡ ಈಗ ಪೊಲೀಸರ ಕೈ ಸೇರಿರುವಂತದ್ದು. ಏನಿದೆ ಆ ರಿಪೋರ್ಟ್ನಲ್ಲಿ, ಏನಾದ್ರೂ ಮಾಹಿತಿ ಇದೆಯಾ?
ಅದನ್ನ ಇನ್ನೂ ಕೂಡ ಗೌಪ್ಯವಾಗಿ ಇಟ್ಟಿದ್ದಾರೆ ವೀಣಾ. ಏನು ಎರಡನೇ ಬಾರಿಗೆ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿರೋದ್ರಿಂದ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾನೆ ಧನ್ವೀರ್. ಬಂದಂತ ಸಂದರ್ಭದಲ್ಲಿ ಕಾರ್ನಿಂದ ಕಾರ್ನಲ್ಲಿ ಒಳಗಡೆ ಠಾಣೆ ಬಳಿ ಹೋಗೋದಕ್ಕೆ ಯತ್ನಿಸಿದಾಗ ಪೊಲೀಸ್ನವರು ತಡೆಗಟ್ತಾರೆ. ಅವಾಗ ಒಂದಷ್ಟು ಮಾತುಕತೆ ಆಗತ್ತೆ. ಒಂದು ಹತ್ತು ನಿಮಿಷ ಗೇಟಲ್ಲೇ ನಿಂತು ಈಗ ಠಾಣೆಯ ಬಳಿ ಬಂದಿದ್ದಾರೆ. ಠಾಣೆಯ ಒಳಗಡೆಗೆ ಹೋಗ್ಬೇಕು, ವಿಚಾರಣೆ ಆರಂಭ ಆಗತ್ತೆ ಅನ್ಸುತ್ತೆ. ಅಂದ್ರೆ ಏನು ಜೈಲಿನ ಒಳಗಡೆ ಆದಂತಹ ವಿಡಿಯೋಗಳೆಲ್ಲವೂ ಕೂಡ ಧನ್ವೀರೇ ಮಾಡಿಸಿದ್ದು, ಧನ್ವೀರೇ ಫೋನ್ ಕೊಟ್ಟಿದ್ದು ಮತ್ತು ಧನ್ವೀರ್ ಬೇಕಂತಲೇ ಈ ಕೆಲಸವನ್ನ ಮಾಡಿದ್ದು ಇಲಾಖೆಗೆ ಏನು ಮಸಿ ಬಳಿಯೋದಿಕ್ಕೆ ಅಂತ ಹೇಳಿದ್ರೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದಾವೆ. ಈ ಒಂದು ಚರ್ಚೆಗಳಲ್ಲಿ ಈಗ ಏನು ಧನ್ವೀರ್ ಯಾವ ಉತ್ತರವನ್ನು ಕೊಡ್ತಾರೆ ಮತ್ತು ಅವರ ಮೊಬೈಲ್ ನಲ್ಲಿ ರಿಟ್ರೀವ್ ಆಗಿದ್ಯಾ, ಅದೆಲ್ಲವೂ ಕೂಡ ಇವರೇ ಫಾರ್ವರ್ಡ್ ಮಾಡಿದ್ದ ಅಂತ ಏನಾದ್ರೂ ಖಚಿತ ಆದ ನಂತರ ಅವರಿಗೆ ಸಂಕಷ್ಟ ಎದುರಾಗುತ್ತೆ. ಅಲ್ಲಿವರೆಗೂ ಕೂಡ ನಿಖರವಾಗಿ ನಾವು ಏನನ್ನು ಕೂಡ ಹೇಳೋದಕ್ಕೆ ಬರೋದಿಲ್ಲ. ಅಂದ್ರೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ದಾರೆ. ಅಂದ್ರೆ ಸತತವಾಗಿ ಅವರಿಗೆ ನೋಟಿಸ್ ಅನ್ನು ಕೊಟ್ಟರ ಹಿನ್ನೆಲೆಯಲ್ಲಿ ಈಗ ಬಂದಿದ್ದಾರೆ. ಹದಿಮೂರನೇ ತಾರೀಕೆ ಬರಬೇಕಾಗಿತ್ತು, ಅವತ್ತು ಬಂದಿರ್ಲಿಲ್ಲ. ಅವತ್ತು ವಕೀಲರ ಮೂಲಕ ಮನವಿಯನ್ನ ಮಾಡ್ಕೊಂಡು ಗೈರಾಗಿದ್ರು. ಇವತ್ತು ಆ ಧನ್ವೀರ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಇನ್ನಷ್ಟೇ ಏನು ಆ ಮೊಬೈಲ್ ನಲ್ಲಿ ರಿಟ್ರೀವ್ ಆಗಿರ್ತಕ್ಕಂಥ ವಿಡಿಯೋಗಳೆಲ್ಲವೂ ಕೂಡ ಏನು ನೈಜವಾಗಿದ್ದಾವ ಮತ್ತು ಇವರೇ ಇವರ ಮೊಬೈಲ್ ನಿಂದನೇ ಫಾರ್ವರ್ಡ್ ಆಗಿದ್ದಾವ ಎನ್ನುವಂತಹದ್ದನ್ನ ಅವರು ಖಚಿತಪಡಿಸ್ಕೊಳ್ಬೇಕಾಗತ್ತೆ.
Right,
ಮತ್ತು ಪೊಲೀಸ್ನವರು ಏನು ಆ ಒಂದು ನಿಟ್ಟಿನಲ್ಲೇ ಧನ್ವೀರನ್ನ ಈಗ ವಿಚಾರಣೆಗೆ ಏನು ಕರೆಸ್ಕೊಂಡಿರ್ತಕ್ಕಂಥದ್ದು. ಮುಂದಿನ ಹಂತದಲ್ಲಿ ಏನಾಗತ್ತೆ ಅನ್ನೋದನ್ನ ನಾವು ಏನು ಕಾದ್ ನೋಡ್ಬೇಕಾಗಿದೆ. Veena.
thank you Manju.
ಇದು Asianet news network ಪ್ರಸ್ತುತಿ.